ಅನಿಸ್ತಾ ಇದೆ. ಬಿಗ್ ಬಾಸ್ ಕಡೆಯಿಂದ ಇನ್ನೊಂದು ಪ್ರೊಮೋನ ಬಿಟ್ಟಿದ್ದಾರೆ ಇವಾಗ. ಆ ಪ್ರೊಮೋದಲ್ಲಿ ಸೇಮ್ ಗಿಲ್ಲಿ ಜೊತೆ ಫೈಟಿಂಗು ಯಾರು? ಧ್ರುವಂತ್. ಅಶ್ವಿನಿ ಗೌಡ ಧ್ರುವಂತ್ ಇಬ್ರು ಸೇರ್ಕೊಂಡ್ಬಿಟ್ಟು ಗಿಲ್ಲಿನ ಟ್ರಿಗರ್ ಮಾಡಬೇಕು ಅಂತ ವಾರದ ಮೊದಲನೇ ದಿವಸದಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಅಶ್ವಿನಿ ಅವರು ರಾಣಿ ಆದಲ್ಲಿಂದ ಧ್ರುವಂತ್ ಅವರು ಅಶ್ವಿನಿ ಬಾಲನ ಬಿಡ್ತಾನೇ ಇಲ್ಲ. ಇಬ್ರು ಕೂತ್ಕೊಂಡ್ಬಿಟ್ಟು 24 ಗಂಟೆನೂ ಬಿಗ್ ಬಾಸ್ ಒಳಗಡೆ ಲೈವಲ್ಲಿ ನೋಡಿದ್ರೆ ಇಬ್ರು ಪ್ರತಿ ಕಂಟೆಸ್ಟೆಂಟ್ ಬಗ್ಗೆ ಮಾತಾಡೋದು, ಇಲ್ಲ ಅಂದರೆ ಗಿಲ್ಲಿ ಬಗ್ಗೆ ಏನು ಮಾಡಬೇಕು ಅಂತ ಪ್ಲಾನ್ ಮಾಡೋದು, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಬೇರೆಯವ್ರಿಗೆ ಹರ್ಟ್ ಮಾಡಬಾರ್ದು, ಹಂಗೆ ಮಾಡಬಾರ್ದು, ಹಿಂಗೆ ಮಾಡಬಾರ್ದು ಅಂತ ಮಾತಾಡ್ಕೊತ ಇಬ್ಬರು ಕೂತ್ಕೊಂಡ್ಬಿಟ್ಟು ಬರೀ ಅದೇ ಕೆಲಸನೇ. ಇವಾಗ ಬಿಗ್ ಬಾಸ್ ನ್ಯೂ ಇಯರ್ ಸೆಲೆಬ್ರೇಷನಿಗೋಸ್ಕರ ಒಂದು ಟಾಸ್ಕನ್ನು ಗಿಲ್ಲಿಗೆ ಕೊಟ್ಟಿದ್ದಾರೆ. ಏನಂತ? ಹಾಡು ಬರಿಬೇಕು ಅಂತ ಹೇಳಿದ್ದಾರೆ ಬಿಗ್ ಬಾಸ್. ಅದನ್ನು ಬರಿತಾ ಕೂತ್ಕೊಂಡಿದ್ದಾರೆ ಗಿಲ್ಲಿ. ಅವಾಗಲೇ ಧ್ರುವಂತ್ ಬಂದ್ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಗಿಲ್ಲಿನ ಟ್ರಿಗರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಪ್ರೊಮೋದಲ್ಲಿ. ಇದು ಇವತ್ತಿನ ಪ್ರೊಮೋ. ಎಲ್ಲರೂ ಒಳ್ಳೆ ಚೆನ್ನಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕ್ಕೆ ರೆಡಿ ಆಗಿದ್ದಾರೆ, ಮಾಡ್ತಾ ಇದ್ದಾರೆ, ಅದು ಬೇರೆ. ಬಟ್ ಈ ಹಾಡು ಬರಿಬೇಕಾದ್ರೇನೆ ಧ್ರುವಂತ್ಗೆ ಮತ್ತೆ ಗಿಲ್ಲಿಗೆ ಫೈಟಿಂಗ್ ಬಿದ್ದಂಗೆ ಕಾಣಿಸ್ತಾ ಇದೆ ಪ್ರೊಮೋದಲ್ಲಿ. ಪ್ರೊಮೋ ಎಡಿಟಿಂಗ್ ಕೂಡ ಅದೇ ಥರ ಮಾಡ್ತಾರೆ. ಒಂದು ಕಡೆ ಸೆಲೆಬ್ರೇಷನ್ ತೋರಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಇವರಿಬ್ಬರ ಫೈಟಿಂಗ್ ತೋರಿಸ್ತಾ ಇದ್ದಾರೆ. ನೋಡಿ, ಕೇಳಿಸ್ಕೊಳ್ಳಿ.
ಹೊಸ ವರ್ಷದ ಸಂಭ್ರಮವನ್ನು ಆಚರಿಸುವ ಸಲುವಾಗಿ ಇಲ್ಲಿನ ಸದಸ್ಯರು ಆಗು ಹೋಗುಗಳ ಬಗ್ಗೆ ಸಾಂಗ್ ಅನ್ನು ರಚಿಸಬೇಕು.
ನಾವು ದಿನ ವೇಸ್ಟು ಹಾಲು, ಧ್ರುವಂತೋಗಿ ಕ್ಲೀನು ಮಾಡಿ ಡೈನಿಂಗು ಹಾಲು.
ನನ್ನ ಹೆಸರು ಬಂದ್ರೆ ಮಾತ್ರ ನೀನ್ ಹಿಂಗೆಲ್ಲ ಆಡಿದ್ರೆ ಅರ್ಧ ಹಾಕ್ಬಿಡ್ತೀನಿ ನಾನು.
ಎಲ್ರ ಬಗ್ಗೆನೂ ಬರೀತಾವೆ. ಬರ್ಬೇಕು.
ಒಂದು ಅಸಹ್ಯ ಅವನು ಮಾತ್ರ ಇಟ್ಕೊಳ್ಳಿ.
ಅಸಹ್ಯ ಪಸಹ್ಯ ಬೇಡ ಅಣ್ಣ.
ನೀನ್ ಹೋಯ್ತಾರ ನಿನ್ ಮನೆಗ್ ಬಂದಿಲ್ಲ ಕಣಲೇ.
ನಿನಗೆ ಅಣ್ಣ ಟ್ರಿಗ್ಗರ್ ಮಾಡ್ಬೇಡ, ಉಗ್ರಲ್ಲಿ ಹೊಡೆಸಾಯಿಸ್ಬಿಡ್ತು.
ಏ, ಏನ್ ಮಾಡ್ತೀಯ ನೀನು? ಏನ್ ಮಾಡ್ತೀಯ? ಹೊಡಿ.
ಹಾಡು ಬರಿತಾ ಇರ್ಬೇಕಾದ್ರೆ ಧ್ರುವಂತ್ ಬಂದ್ಬಿಟ್ಟು ನನ್ನ ಬಗ್ಗೆ ಹಾಡು ಬರಿಬೇಡ ಅಂತ, ಎಲ್ಲರ ಬಗ್ಗೆ, ಎಲ್ಲರ ಆಗು ಹೋಗುಗಳ ಬಗ್ಗೆ, ಅಲ್ಲಿರೋದ್ರ ಬಗ್ಗೆ ಬರಿಬೇಕು ಹಾಡನ್ನು. ಗಿಲ್ಲಿ ಟ್ಯೂನ್ ಚೆನ್ನಾಗಿ ಇಟ್ಕೊಂಡು ಹಾಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಟ್ಯಾಲೆಂಟ್ ಕೂಡ ಹೊರಗೆ ತೆಗಿಯಕ್ಕೆ ಬಿಡಲ್ಲ ನೋಡಿ ಇವರು. ಏನು ಮಾಡ್ತಾ ಇದ್ದಾನೆ ಗಿಲ್ಲಿ, ಬೇರೆಯವ್ರನ್ನ ಕಾಲು ಎಳಿತಾ ಇದ್ದಾನೆ ಅಂತ ಅಂತಾರಲ್ವಾ, ಇವಾಗ ಯಾಕೆ ಬಂದು ಇದು ಮಾಡಬೇಕು? ಎಲ್ಲರ ಬಗ್ಗೆ ಹಾಡು ಬರೆಯೋದ್ರ ಬಗ್ಗೆ ಕೇಳಬೇಕು ಫಸ್ಟ್, ಬರ್ದಿದ್ದಾದ್ಮೇಲೆ ನೋಡ್ಬೇಕು ಏನಾಗಿದೆ ಏನು ಕತೆ ಅಂತ. ಅಲ್ಲಿ ಬಂದ್ಬಿಟ್ಟು ಧ್ರುವಂತು ನನ್ನ ಬಗ್ಗೆ ಬರಿಬೇಡ, ನನ್ನ ಬಗ್ಗೆ ಟ್ರಿಗರ್ ಮಾಡಬೇಡ, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಧ್ರುವಂತ ಮೂವಿ ಇದೆಯಲ್ಲ, ಲಕ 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 ಅಂತ, ಆ ಥರ ಕಣ್ಣೆಲ್ಲ ಇದು ಮಾಡಿಬಿಟ್ಟು ಮಾಡ್ತಾ ಇದ್ದಾರೆ. ಹಾಡು ಬರೆಯೋದಿರಲಿ, ಗಿಲ್ಲಿ ಫೈಟಿಂಗ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಟ್ರಿಗರ್ ಮಾಡಬೇಡ, ಉಗ್ರಲ್ಲಿ ಸಾಯಿಸ್ಬಿಡ್ತೀನಿ ಅಂತೇನೋ ಹೇಳ್ತಿದ್ದಾರೆ. ಏನೇನೋ ಮಾತಾಡ್ತಾರೆ ಬಿಗ್ ಬಾಸಲ್ಲಿ ಅಷ್ಟೇ.
ನೋಡೋಣ ಇವತ್ತಿನ ಪ್ರೊಮೋ ಹೇಗಿರುತ್ತೆ, ಇವತ್ತಿನ ಎಪಿಸೋಡ್ ಹೇಗಿರುತ್ತೆ ಅಂತ. ಹೊಸ ವರ್ಷದಲ್ಲೂ ಇವರು ಜಗಳನಂತೂ ಬಿಟ್ಟಿಲ್ಲ, ಇವ್ರು ಬಿಡೋದು ಇಲ್ಲ. ಕರೆಕ್ಟಾಗಿ ಎಲ್ಲರ ಬಾಯಲ್ಲೂ ಬರ್ತಾ ಇದೆ. ಇವಾಗ ಎಪಿಸೋಡ್ ನೋಡ್ತಾ ಲೈವಲ್ಲಿ ನೋಡ್ತಾ ಇದ್ರೆ ರಘು ಅವ್ರು ಹೇಳ್ತಾ ಇದ್ದಾರೆ, ಯಾರು ಏನು ಬಿಟ್ಟಿಲ್ಲ ಏನಿಲ್ಲ, ಸುಮ್ಮನೆ ವೀಕೆಂಡಲ್ಲಿ ಫ್ಯಾಮಿಲಿಯವ್ರು ಬಂದಾಗ ಪ್ಲಸ್ ವೀಕೆಂಡಲ್ಲಿ ಮಾತ್ರ ಡ್ರಾಮಾ ಮಾಡೋರು ಎಲ್ಲರೂ, ಇವಾಗ ಮತ್ತೆ ಈ ವಾರ ಎಲ್ಲರೂ ಮಾಮೂಲಾಗೇ ಇದ್ದಾರೆ ಅಂತ ರಘು ಅವ್ರು ಹೇಳ್ತಾ ಇದ್ದಾರೆ. ಅದು ನಿಜನೇ, ನೋಡಿದ್ರೆ ಎಪಿಸೋಡ್ ನೋಡಿದ್ರೆ ಹಂಗೆ ಅನಿಸ್ತಾ ಇದೆ. ಯಾಕೆಂದರೆ ಅಶ್ವಿನಿ ಮತ್ತು ಧ್ರುವಂತ್ ಅವರು ಇಬ್ಬರೂ ಹಾಲಲ್ಲಿ ಸೋಫಾ ಮೇಲೆ ಕೂತ್ಕೊಂಡ್ಬಿಟ್ಟು ಬರೀ ಬೇರೆಯವ್ರ ಬಗ್ಗೆ ಮಾತಾಡೋದು ಬಿಟ್ಟರೆ ಅವ್ರ ಇನ್ನೇನು ಮಾತಾಡ್ತಾ ಇಲ್ಲ. ಯಾರೇನು ಎಲ್ಲರೂ ಇವರಿಬ್ರು ಒಳ್ಳೆಯವರಂತೆ, ಉಳಿದವರೆಲ್ಲ ಕೆಟ್ಟವರು ಅಂತ ಮಾತಾಡ್ತಾ ಇದ್ದಾರೆ ಇಬ್ರು ಕೂತ್ಕೊಂಡ್ಬಿಟ್ಟು. ಅದನ್ನ ನೋಡ್ಬೇಕು. ಅದನ್ನೆಲ್ಲ ಬಿಗ್ ಬಾಸ್ ತೋರ್ಸಲ್ಲ. ಇವರು ಮಾಡ್ತಾ ಇರೋದು ನಿಜವಾಗ್ಲೂ ಹೇಳ್ತೀನಿ, ಅದು ರಿಯಲ್ ಆಗಿ ಇಲ್ಲ. ಯಾರೂನಲ್ಲ, ಇವರಿಬ್ರಂತೂ ಇಲ್ವೇ ಇಲ್ಲ. ಯಾಕೆಂದ್ರೆ ಇವರಿಬ್ರದ್ದು ಸಿನಿಮಾ ಇದೆ ಅಂತ ಕಾಣಿಸ್ತಾ ಇದೆ ಇಲ್ಲಿ. ಬಿಗ್ ಬಾಸ್ ಅವರು ಸಿನಿಮಾನೇ ಮಾಡಿ ಅಂತ ಹೇಳಿರ್ತಾರೆ. ಯಾಕೆಂದ್ರೆ ಬಿಗ್ ಬಾಸ್ ಕೊಡ್ತಾ ಇದಾರಲ್ಲ, ಅಶ್ವಿನಿಗೆ ಫಸ್ಟ್ ಬಂದ ತಕ್ಷಣ ರಾಣಿ ಆಗಕ್ಕೆ ಕೊಟ್ಟರು, ಇವಾಗ ಮತ್ತೆ ರಾಣಿ ಆಗಕ್ಕೆ ಕೊಟ್ಟಿದ್ದಾರೆ. ಅವರು ಅಷ್ಟೇ ಮಾಡ್ತಾ ಇರೋದು, ಏನೋ ಡೊಂಕು ಅಂತಾರಲ್ಲ ಆ ಥರನೇ ಆಗೋಗಿದ್ದದು. ಎಷ್ಟೇನೇ ಮಾಡಿದ್ರು.